ಒಳಗಡೆ ಹೋಗ್ತಿರ್ಕಲೇ ನನಗೆ ಕುತ್ತಿಗೆ ಒಂದು ಸರಿ ಹೊಡಿತಾರೆ, ನಾನು ಬಕ್ಬಾರಲ್ಲಿ ಬೀಳ್ತೀನಿ. ನಂತರ ನನ್ನ ಸಂಪೂರ್ಣವಾಗಿ ನನ್ನ ಮೇಲೆ ಹಲ್ಲೆ ಮಾಡ್ತಾರೆ, ಅಲ್ಲಿಂದ ಇಲ್ಲಿಗೆ ಹೊಡಿತಾರೆ. 3 ನಿಮಿಷ ಮಾತ್ರ ನನಗೆ ಎಚ್ಚರ ಇರ್ಬೋದು.
ಗೆಳೆಯರೇ, ರಾಜ್ಯ ರೈತ ಸಂಘಟನೆಯ ಹಿರಿಯ ಮುಖಂಡರಲ್ಲಿ ಒಬ್ಬರಾದ ವೀರಸಂಗಯ್ಯ ಅವರು ರೈತರಿಗಾಗಿ ಹೋರಾಟ ಮಾಡುವಾಗಲೇ ಪೊಲೀಸರ ದೌರ್ಜನ್ಯದಿಂದಾಗಿ ಕಿಡ್ನಿ ವೈಫಲ್ಯಗೊಂಡು ಡಯಾಲಿಸಿಸ್ ಮೇಲೆ ಜೀವನ ನಿರ್ವಹಣೆ ಮಾಡುತ್ತಾರೆ. ತಮ್ಮ ಹೋರಾಟದ ಬದುಕಿನ ಕುರಿತು Gramaswarajya Media ದೊಂದಿಗೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಅವರ ಸಾಹಸ ಗಾಥೆಯನ್ನು ಕೇಳೋಣ ಬನ್ನಿ.
ನನ್ನ ಹೆಸರು ಜೆ.ಎಂ. ವೀರಸಂಗಯ್ಯ. 1985ನೇ ಇಸ್ವಿಯಿಂದ ನಾನು ಚಳುವಳಿಯಲ್ಲಿ ಭಾಗಿಯಾದವನು, ವಿದ್ಯಾರ್ಥಿ ದಶೆಯಿಂದ. ನಂತರದ ದಿನಗಳಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದಲ್ಲಿ ಸತತವಾಗಿ 17 ವರ್ಷಗಳ ಕಾಲ ಕೆಲಸ ಮಾಡಿದ್ವಿ. ಅದರ ನಂತರ 1998ನೇ ಇಸ್ವಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಸೇರ್ಪಡೆಯಾದ್ವಿ. ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ ನೇತೃತ್ವದ ಹೋರಾಟದಲ್ಲಿ ಭಾಗಿಯಾದ್ವಿ. ನಂದು ಮೂಲ ಬಂದು ಮುಂಚೆ ಬಳ್ಳಾರಿ ಜಿಲ್ಲೆ ಇತ್ತು, ಈಗ ವಿಜಯನಗರ ಜಿಲ್ಲೆ ಆಗಿದೆ. ಹಗರಿಬೊಮ್ಮನಹಳ್ಳಿ ತಾಲೂಕು ಪಿಂಜಾರೆಡ್ಡಾಳ್ ನನ್ನ ವಾಸ. ಇದು ನನ್ನ ಸಂಕ್ಷಿಪ್ತ ಪರಿಚಯ. ಮದುವೆಯಾಗಿದೆ, ಒಬ್ಬ ಮಗ ಇದ್ದಾನೆ, ಅವನು BA ಮಾಡಿದ್ದಾನೆ, ಅವನಿಗೆ ಮದುವೆ ಮಾಡಿದ್ವಿ. ಅವನು ಗ್ರಾಮೀಣ ಪ್ರದೇಶದಲ್ಲಿ ಉಳ್ಕೊಂಡು ನನ್ನ 2003ರಲ್ಲಿ ಒಂದು ದೊಡ್ಡ ಮಹತ್ತರವಾದ ಸಮಾನ ವಿದ್ಯುತ್ ನೀತಿಗಾಗಿ ಚಳವಳಿ ನಡೀತು ಕರ್ನಾಟಕದಲ್ಲಿ. ಆಗ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರು ಮನೆ ಮೀಟ್ರಿಗೆ ಏನು ಅನ್ಯಾಯ ಮಾಡ್ತಾರೆ, ಹೆಚ್ಚಿಗೆ ಟ್ಯಾಕ್ಸ್ ಹಾಕ್ತಕ್ಕಂಥದ್ದು, ಸರ್ವಿಸ್ ಟ್ಯಾಕ್ಸ್ ಅಂತ ಎಕ್ಸ್ಟ್ರಾ ತಾಣ್ತಕ್ಕಂಥದ್ದು, ಪ್ರಾರಂಭದಿಂದ 10 ಪೈಸೆಯಿಂದ ಸ್ಟಾರ್ಟ್ ಮಾಡಿ ಅದು 30 ರೂಪಾಯಿವರೆಗೂ ರೇಟ್ ಆಗಿತ್ತು. ಅದನ್ನು ಒಟ್ಟು ಲೆಕ್ಕ ಮಾಡಿ ಸುಮಾರು 600 ಕೋಟಿ KPTCLನವರು ರೈತರಿಗೆ ಬಾಕಿ ಅಂತಕ್ಕಂಥ ವಿಚಾರವನ್ನು ಒಂದು ತಿಂಗಳ ಕಾಲ ಕಾವೇರಿ ಭವನ ಮುಂದೆ ನಿಂತು ದೀರ್ಘವಾದ ಹೋರಾಟ ನಡೆಸಿ ಸರ್ಕಾರಕ್ಕೆ ನೋಟಿಸ್ ಕೊಟ್ಟರು. ಆಗ ಸರ್ಕಾರ ಏನು ಉತ್ತರ ಕೊಡಲಾರ್ದಂಥ ಸಂದರ್ಭದಲ್ಲಿ ಹಂಗಾರೆ ನಮ್ಮ ಮನೆ ಮೀಟ್ರ್ಗಳನ್ನ ಕಿತ್ತು ವಾಪಸ್ ಕೊಡ್ತಕ್ಕಂಥ ಒಂದು ಚಳವಳಿಯನ್ನು ಮಾಡ್ತೀವಿ. ಯಾಕಂದರೆ ಬೆಂಗಳೂರಿನಲ್ಲಿ 24 ತಾಸು ಕರೆಂಟ್ ಇರುತ್ತೆ, ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಎಲ್ಲ ಸರಬರಾಜು ಇರ್ತೈತಿ. ಆದರೆ ಕರ್ನಾಟಕದ ಮೂಲೆಯಲ್ಲಿರ್ತಕ್ಕಂಥ ಕುಷ್ಟಗಿಯ ರೈತರು ಕೇವಲ 3 ತಾಸು ಪಂಪ್ಸೆಟ್ಗೆ ವಿದ್ಯುತ್ತನ್ನು ಬಳಕೆ ಮಾಡ್ತಕ್ಕಂಥದ್ದೈತಿ. ಇಂಥ ಅಸಮಾನತೆ ಹೋಗಬೇಕು ಅಂತೇಳಿ ಚಳವಳಿಗೆ ಕರೆ ಕೊಟ್ಟರು. ಅದರ ಭಾಗವಾಗಿ ಕೊಪ್ಪಳ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆಯ ಜವಾಬ್ದಾರಿಯನ್ನು ನನಗೆ ನೀಡಿದರು. ಹಾಗಾಗಿ ನಾನು ಕೊಪ್ಪಳ ಜಿಲ್ಲೆಯಲ್ಲಿ 25,000 ಮನೆ ಮೀಟ್ರನ್ನು ಬಿಚ್ಚಿ ಸರ್ಕಾರಕ್ಕೆ ವಾಪಸ್ ಕೊಟ್ವಿ 2003. ಅದರ ಪರಿಣಾಮ ಏನಾಯ್ತಂದರೆ, ಸರ್ಕಾರ ಸಂಪೂರ್ಣವಾಗಿ ಒಂದು ನಿರ್ದಿಷ್ಟ ಕ್ರಮ ತಗೊಳ್ಳೇಬೇಕು, ಸರ್ಕಾರ ಉಳಿಯ ಸಂಕಷ್ಟ ಆಗಿತ್ತು. ಅವಾಗ SM Krishna ಅವರು ಮುಖ್ಯಮಂತ್ರಿ ಆಗಿದ್ದರು, ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರು ಗೃಹ ಮಂತ್ರಿ ಆಗಿದ್ದರು. ಆಗ ಅವರು ಒನ್ಸ್ ಅಪಾನ್ ಟೈಮ್ ಜೂನ್ 27ನೇ ತಾರೀಖು ನಾವು ಹಿರೇಬಗನಾಳ್ ಅಂತಕ್ಕಂಥ ಗ್ರಾಮದಲ್ಲಿ ಒಂದು ಸಭೆ ನಡೆಸಿ ನಾವು ರಾತ್ರಿ ಮಲಗಿದ್ವಿ. ಬೆಳಗ್ಗೆ ಮುಂಜಾನೆ 6 ಗಂಟೆಗೆ ಆ ಗ್ರಾಮಕ್ಕೆ ಸುಮಾರು 200 ಜನ ಪೊಲೀಸರು ಬಂದು ಏನು ಹೇಳದೆ ಕೇಳಿದ್ರೆ ಬೆಳಗ್ಗೆ 6 ಗಂಟೆಗೆ ಲಾಠಿ ಚಾರ್ಜ್ ಸ್ಟಾರ್ಟ್ ಮಾಡಿದರು. ಲಾಠಿ ಚಾರ್ಜ್ ಸ್ಟಾರ್ಟ್ ಮಾಡಿ ವೀರಸಂಗಯ್ಯ ಎಲ್ಲಿದಾನಂತ ಕೇಳ್ತಾ ಇದ್ರಂತೆ. ಆಮ್ಯಾಗ ಒಂದು ಗುಡಿಯಲ್ಲಿ ಮಲಗಿದ್ವಿ ನಾವು, ಗವಿಸಿದ್ದೇಶ್ವರ ಗುಡಿಯಲ್ಲಿ. ಅಲ್ಲಿ ಬಂದು ನಮ್ಮನ್ನು ಒಂದು ಸರಿ ಹೊಡೆದ್ರು. ಅಲ್ಲಿ ಪೊಲೀಸರು ರೌಂಡ್ ಹಾಕಿ ಇಲ್ಲ ಇಲ್ಲ ಅವ್ರು ಲೀಡ್ರ್ ಹೊಡಿಬಾರ್ದು ಅಂತೇಳಿ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದರು. ಒಟ್ಟು 89 ಜನನ ಅಲ್ಲಿಂದ ಅರೆಸ್ಟ್ ಮಾಡಿದರು. ಇಡೀ ಊರಲ್ಲಿ ಸಿಕ್ಕಾಪಟ್ಟೆ ಲಾಠಿ ಚಾರ್ಜಿಂದ ಭಾಳ ಅಪಾಯ ಆಯಿತು. ಅದರ ನಂತರ ಏನಾಯಿತು, ನಮ್ಮನ್ನು ಬೆಳಗ್ಗೆ 8:30 9 ಗಂಟೆ ನಾವೆಲ್ಲ DR ground police ಸ್ಟೇಷನಲ್ಲಿ ಇದ್ವಿ ನಾವು ಕೊಪ್ಪಳದಲ್ಲಿ. ಆಗ ಬೆಳಗ್ಗಿಂದ ನಮ್ಮನ್ನು ಮಧ್ಯಾಹ್ನ ಏನೋ ಸ್ವಲ್ಪ ಚಿತ್ರಾನ್ನ ಕೊಟ್ಟು ಸಂಜೆ ಸಿಕ್ಕಾಪಟ್ಟೆ ಹೊಡೆತ ಬಿದ್ದು ಅವರಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸಿದರು. ನಂತರ ಏನು ಮಾಡಿದರು, ರಾತ್ರಿ 11 ಗಂಟೆ ಮೇಲ್ಪಟ್ಟು ಜಡ್ಜ್ ಮನೆಗೆ ಕರ್ಕೊಂಡು ಹೋಗ್ತಾರೆ. ವೀರಸಂಗಯ್ಯ ಪ್ಲಸ್ 89 A1 Veerasangayya ನನ್ನ ಹೆಸರು ಇರ್ತೈತಿ, ಕೂಗ್ತಾರೆ. ನನ್ನೊಬ್ಬ ಎಲ್ಲರನ್ನೂ ಇಳಿಸ್ಕೊಂಡು ಹೋಗ್ತಾರೆ, 2 ಬಸ್ ಮಾಡಿರ್ತಾರೆ. ಆಗ ಯಾರನ್ನು ಕರೆಯಲ್ಲ ಜಡ್ಜು, ನನ್ನೊಬ್ಬರನ್ನೇ ಕರೀತಾರೆ. ಕರೆದು ಗುಲ್ಬರ್ಗ ಜೈಲಿಗೆ 13 ದಿನ ನಿಮ್ಮನ್ನು ಬರ್ದೀವಿ ಅಂತಾರೆ. ಸರ್ ಭಾಳ ಜನರಿಗೆ ಹೊಡೆತ ಬಿದ್ದಿದೆ ಹೆಂಗೆ ಅಂತ ಕೇಳಿದರೆ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ ಹೋಗ್ರಿ ಅಂತೇಳಿ ಕಳಿಸ್ತಾರೆ. ಇಷ್ಟು ಮುಗೀತು. ಅವ್ರು ಹೋಗಿ ಮಲಗ್ತಾರೆ ಜಡ್ಜು. ನಮ್ಮನ್ನು ಮತ್ತೆ ವಾಪಸ್ ಕರ್ಕೊಂಬರ್ತಾರೆ. ಕರ್ಕೊಂಬಂದ್ಮೇಲೆ ಬಸ್ಸಿಗೆಲ್ಲ ನೋವಾದವರೆಲ್ಲ ಕೆಳಗಿಳಿದಿರ್ತಾರೆ, ಅವ್ರನ್ನ ಹತ್ತಿಸ್ತಾ ಇರ್ತೀನಿ. ಎಲ್ಲರನ್ನ ಹಚ್ಚಿದ ನಂತರ ನನ್ನ ಮತ್ತು ನನ್ನ 3 ಜನರನ್ನ ಬೇರ್ಪಡಿಸಿ ಒಂದು ವ್ಯಾನಲ್ಲಿ ಕರ್ಕೊಂಡೋಗಿ DR ಗ್ರೌಂಡಿನ ಒಳಗಡೆ ಕರ್ಕೊಂಡೋಗಿ ಒಂದು ರೂಮಲ್ಲಿ ಒಂದು 4 ಜನ ಪೊಲೀಸ್ನವರು ಅದನ್ನು ನಿಕ್ಕರ್ ಮೇಲಿರ್ತಾರೆ, ಬನೀನ್ ಮೇಲೆ ಇರ್ತಾರೆ, ಒಂದು ಪ್ಲ್ಯಾಸ್ಟಿಕ್ ಲಾಠಿ ಇರ್ತೈತಿ. ಒಳಗಡೆ ಹೋಗ್ತಿರ್ಕಲೆ ನನಗೆ ಕುತ್ತಿಗೆ ಒಂದು ಸರಿ ಹೊಡಿತಾರೆ, ನಾನು ಬಕ್ಬಾರಲ್ಲಿ ಬೀಳ್ತೀನಿ. ನಂತರ ನನ್ನ ಸಂಪೂರ್ಣವಾಗಿ ನನ್ನ ಮೇಲೆ ಹಲ್ಲೆ ಮಾಡ್ತಾರೆ, ಅಲ್ಲಿಂದ ಇಲ್ಲಿಗೆ ಹೊಡಿತಾರೆ. 3 ನಿಮಿಷ ಮಾತ್ರ ನನಗೆ ಎಚ್ಚರ ಇರ್ಬೋದು. ಅದಾದ ನಂತರ ನನಗೆ ಎಚ್ಚರ ತಪ್ಪಿ ಹೋಗುತ್ತೆ. ಸೀದಾ ಆಮೇಲೆ ಏನು ಮಾಡ್ತಾರೆ, ಬಸ್ಸುಗಳನ್ನ ಊರೊರಗೆ ತರಿಬಿಡ್ತಾರೆ. ಆ ಗುಲ್ಬರ್ಗಿಗೆ ಹೋಗ್ತಕ್ಕಂಥ ಬಸ್ಸುಗಳೆಲ್ಲ ಆ ಬಸ್ಸಲ್ಲಿ ತಗೊಂಡೋಗಿ ನನ್ನ ಮಧ್ಯಕ್ಕೆ ಮಲಗಿಸಿರ್ತಾರೆ. ಅದು ನನಗೆ ಅದೆಲ್ಲ ಎಚ್ಚರ ಆಗಿರಂಗಿಲ್ಲ. ಸೀದಾ ಬೆಳಗಾವಿ ಮುಂಜಾನೆ 6 ಗಂಟೆ ಸುಮಾರು ಗುಲ್ಬರ್ಗ ಜೈಲಿನ ಮುಂದೆ ನನಗೆ ಎಚ್ಚರ ಆಗ್ತೈತಿ. ಆಗ ಬೆನ್ನು ಸಿಕ್ಕಾಪಟ್ಟೆ ನೋವು ಇರ್ತೈತಿ. ಆ ನೋವಿನ ಮಧ್ಯೆ ಪ್ರೊಸೀಜರ್ ಮಾಡಿ ಜೈಲಲ್ಲಿ ಹೊರಗೆ ಕರ್ಕೊಂತಾರೆ. 13 ದಿನಗಳ ಕಾಲ ಒಬ್ಬೇ ಒಬ್ಬ ಪೊಲೀಸ್ ಸಿಗೋದಿಲ್ಲ ನಮಗೆ ಹೊರಗಡೆ ಟ್ರೀಟ್ಮೆಂಟ್ ಕೊಡಿಸ್ಲಿಕ್ಕೆ. ಹಾಗಾಗಿ ನನಗೆಲ್ಲ ನಂತರ ಬ್ರೂಫಿನ್ ಕೊಟ್ಟು ನನಗೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ. ಆ ಎಲ್ಲ ಟ್ರೀಟ್ಮೆಂಟಿಂದ ನನ್ನ ಕಾಲು ಬಾವು ಬಂದು ನನ್ನ ಕಿಡ್ನಿ ಇನ್ಫೆಕ್ಷನ್ ಆಗ್ತೈತಿ. ಹೊರಗಡೆ ಬಂದ ತಕ್ಷಣ ನನ್ನ ಡಯಾಲಿಸಿಸ್ ಸ್ಟಾರ್ಟ್ ಆಗ್ತದೆ ಅಂತ. ಹಾಗೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಮತ್ತು ರಮೇಶ್ ಕಡತನ್ನ, ಚಾಮರಸ್ ಮಾಲಿ ಪಾಟೀಲ್, ಈ 3 ಜನ ಲೀಡ್ರು ಗುಲ್ಬರ್ಗ ಜೈಲಿಗೆ ಬರ್ತಾರೆ. ವೈಜನಾಥ್ ಪಾಟೀಲ್ರು ಗೊತ್ತಿಲ್ಲ, ವೈಜನಾಥ್ ಪಾಟೀಲರು ಕೂಡ ಬಂದು ಎಲ್ಲ ನೋಡಿ ಇವರಿಗೆಲ್ಲ ಸರಿಯಾಗಿ ನೋಡ್ಕೊಳ್ರಿ ಅಂತೇಳಿ ಅವ್ರು 1,000 ರೂಪಾಯಿ ಅವತ್ತು ಅಲ್ಲಿ ಕೊಡ್ತಾರೆ. ಆ 1,000 ರೂಪಾಯಿದಲ್ಲಿ ನಮ್ಮ ಬೆಳಗಡ್ಲಿ ಇನ್ನೊಂದು ಮತ್ತೊಂದು ತಿನ್ನೋಕ್ಕಿರುತ್ತೆ ಜೈಲಲ್ಲಿ, ಅಷ್ಟು ಉಪಯೋಗ ಆಗ್ತದೆ ನಮ್ಮ ಹುಡುಗರಿಗೆ. ಅದಿರಲಿ. ಆ ಥರದ ಸಂದರ್ಭ ನೋಡಿದ ಮೇಲೆ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರು ದೊಡ್ಡ ದಾಖಲೆ ಮಾಡಿ ಹೈಕೋರ್ಟಲ್ಲಿ ಕೇಸ್ ಹಾಕ್ತಾರೆ.
ಆ ಕೇಸಿಗೆ ಅಡ್ಡಾಡೋ ಸ್ಥಿತಿ ಇರೋಲ್ಲ ನಾವು. ಯಾಕಂದ್ರೆ ನಾವು ಬೆಂಗಳೂರು ನಗರಕ್ಕೆ ಬರತಕ್ಕಂಥ ಸ್ಥಿತಿ ಇರೋಲ್ಲ. ಯಾವಾಗೋ ಸ್ಟೇಟ್ ಕಮಿಟಿ ಮೀಟಿಂಗು ಹೋರಾಟಗಳಿದ್ದರೆ ಬೆಂಗಳೂರಿಗೆ ಬರೋಂಥ ಜನ ನಾವು. ಆಮ್ಯಾಗ ಸುಮಾರು 6 ವರ್ಷದ ಮೇಲ್ಪಟ್ಟು ನಾನು ಡಯಾಲಿಸಲ್ಲಿ ಇರ್ತೀನಿ. ಆ ಡಯಾಲಿಸಸ್ಸಿಗೆ ಸುಮಾರು 5 ಎಕರೆ ಭೂಮಿ, ನನ್ನ ಸ್ವಂತ ಭೂಮಿನ ಮಾರಾಟ ಮಾಡೋಂಥ ಪರಿಸ್ಥಿತಿ ಬರುತ್ತೆ. ಆಗ ಇಡೀ ಜೀವನನೇ ಒಂಥರ ಬರ್ಬರ ಪರಿಸ್ಥಿತಿ ಬರ್ತೈತಿ. ಅದು ಒಂದು ವರ್ಷ ಸ್ಟೇಬಲ್ ಇರುತ್ತೆ. ಅದು ನಂತರ ಆ ಲಂಗ್ಸ್ ಇನ್ಫೆಕ್ಷನ್ನ ಏನು ಸ್ಮೋಕಿಂಗ್ ಇನ್ಫೆಕ್ಷನ್ ಇರುತ್ತಲ್ಲ, ಅದು ಮತ್ತೆ ತನ್ನ ಕೆಲಸ ಸ್ಟಾರ್ಟ್ ಮಾಡ್ತೈತಿ. ಅದಕ್ಕೆ ಇಂಜೆಕ್ಷನ್ ಕೊಡ್ತಾ ಬರ್ತಾರೆ. ಆ 8 ದಿನಕ್ಕೊಂದು ಇಂಜೆಕ್ಷನ್ ಕೊಡೋದ್ರ ಮೂಲಕ ಕಳೆದ ಹೆಚ್ಚು ಕಮ್ಮಿ 8 ವರ್ಷಗಳ ಕಾಲ ಆ ಇನ್ಫೆಕ್ಷನ್ನು ಮುಂದಿನೂ ಹೋಗಿಲ್ಲ, ಹಿಂದಿನೂ ಹೋಗಿಲ್ಲ. ಹಿಂದೆ ಹೋಗ್ಬೇಕಾಗಿತ್ತು ಅನ್ನೋದು ನಮ್ಮ ಆಶಯ, ಮುಂದೆ ಹೋಗಿಲ್ಲ ಅನ್ನೋದು ಒಂದು ಒಳ್ಳೆಯ ವಿಚಾರ. ಹಾಗಾಗಿ ಇವತ್ತು ಕೂಡ ನಾನು ಯಾವುದೇ ರೈತ ಸಂಘ ಚಟುವಟಿಕೆಯಲ್ಲಿ, ಪ್ರಗತಿಪರ ಯಾವುದೇ ಚಟುವಟಿಕೆ ಇರಲಿ, ಅದು ದಲಿತರದಾಗಿರಲಿ, ಮಹಿಳೆಯರದಾಗಿರಲಿ, ವಿದ್ಯಾರ್ಥಿಗಳಾಗಿರಲಿ, ಯಾರದೇ ಇರಲಿ, ಆ ಥರದ ಎಲ್ಲ ಚಳುವಳಿಗೆ ಇವತ್ತು ಜಾತ್ಯತೀತ ಮೌಲ್ಯಗಳನ್ನು ಪ್ರೀತಿಸ್ತಕ್ಕಂಥ, ಮಾನವೀಯ ಮೌಲ್ಯಗಳನ್ನು ಯಾರು ಪ್ರೀತಿಸ್ತಾರೋ ಅವರೆಲ್ಲ ಅಂಥರ ಜೊತೆಗೆ ನಾನು ಚಳುವಳಿಯಲ್ಲಿ ಗುರುತಿಸಿ ನಿರಂತರವಾಗಿ ಸ್ಲಮ್ ಬೋರ್ಡಲ್ಲಿ ಒಂದು ಮನೆ ಮಾಡ್ಕೊಂಡು ನಾನು ಬೆಂಗಳೂರಲ್ಲೇ ಜೀವನ ಮಾಡ್ತಾ ಟ್ರೀಟ್ಮೆಂಟ್ ತಗೊಂತ ನಾನು ಹೋರಾಟವನ್ನು ಮುಂದುವರಿಸಿದ್ದೀನಿ. ಇದು ನನ್ನ ಹೌದು ಸರ್ಕಾರ. ಅದಕ್ಕೆ ನೀವು ಕೇಸು ಇದನ್ನು ದಾಖಲೆ ಮಾಡಿದ್ವಲ್ಲ, ಆ ಕೇಸನ್ನು ರಿಪೀಟ್ ಮಾಡಲಿಕ್ಕೆ ಡಾಕ್ಟರ್ ಸಿಲ್ಲಿ ಅಂತೇಳೊಬ್ಬರು, ಸಿಲ್ವಿ ಅಂತೇಳೊಬ್ಬರು ವಕೀಲರಿದ್ದರು, ಅವ್ರ ಕೈಗೆಲ್ಲ ಕೊಟ್ಟೆ. ಅವರು ಮಾನವ ಹಕ್ಕು ಕಾಯಿ ಹಾಕಿದ್ರು, ಮಾನವ ಹಕ್ಕು ಸಮಯ ಆಗ್ಬಿಡುತ್ತೆ, ಅದು ಏನು ಮಾಡಲಿಕ್ಕಾಗಲ್ಲ ಅಂತ ಹೇಳಿದ್ರು. ಇಷ್ಟು ದೊಡ್ಡ ಡಾಕ್ಯುಮೆಂಟ್ ನನ್ನ ಹತ್ರ ಇದೆ, ಈಗ ಕೂಡ ಇದೆ. ಅದಕ್ಕೊಂದು 2,000 ರೂಪಾಯಿ ಖರ್ಚು ಮಾಡಿ ನಾನು ಅದನ್ನು ಜೆರಾಕ್ಸ್ ಮಾಡಿ ಇಟ್ಟಿದ್ದೀನಿ. ಮುಂದೆ ದಾರಿ ಇಲ್ಲ. ಈ ಸರ್ಕಾರಕ್ಕೆ ನಾವು ಕೇಳಿದ್ವಿ, ಈ ಸರ್ಕಾರದವ್ರು ಯಾರಿಗೂ ಕಿವಿ ಮೂಗು ಕಿವಿ ಏನು ಕೇಳಿಸ್ತಾ ಇಲ್ಲ. ಹಂಗಾಗಿ ನಾವು ಮತ್ತೆ ಪದೇ ಪದೇ ಅವ್ರಿಗೆ ಕೇಳಿ ಒಂಥರ ಭಿಕ್ಷುಕರಾಗ್ಬಿಡ್ತೀವಿ, ಬೇಡ ಅಂತೇಳಿ ನಾವು ಅಪೀಲ್ ಮಾಡೋದನ್ನೇ ಬಿಟ್ಬಿಟ್ಟಿವಿ ಕೊನೆಗೆ.
ಈ ಮತ್ತು ಆರ್ಥಿಕವಾಗಿ ಯಾವ ಥರ ಮಾಡ್ತಾರೆ?
ಈಗ ನನ್ನ ಬದುಕು ಹೆಂಗೈತೆ ಅಂದರೆ ಒಂದು ತಿಂಗಳಿಗೆ 25,000 ರೂಪಾಯಿ ಜೋಡಿಸಿ ಬದುಕ್ತಕ್ಕಂಥ ರೀತಿ. ದೊಡ್ಡ ಪವಾಡ. ಹಿಂದೆ ಬುದ್ಧ, ಬಸವ ಇವರೆಲ್ಲ ಬದುಕ್ಯಾರ ಹೆಂಗೆ ಹೆಂಗೆ ಅಂತ ಕೇಳ್ತಿರ್ತೀವಿ. ಆದರೆ ಅವ್ರು ಯಾವುದೇ ತಮ್ಮ ಬದುಕಿಗಾಗಿ ವೃತ್ತಿ ಮಾಡ್ದೇ ಬದುಕಿದ್ರು ಅನ್ನೋದು ಒಂದು ದಾಖಲೆ. ಇವತ್ತು ಕಳೆದ 10 ವರ್ಷಗಳಿಂದ ನನ್ನ ಜೀವನ ಹಂಗೆ ನಡೆದಂದ್ರೆ ಒಂದು ಪವಾಡ. ಆ ಪವಾಡಕ್ಕೆ ಕಾರಣ ಏನಂತಂದ್ರೆ ಅನೇಕ ಸಾಮಾಜಿಕ ಸಂಸ್ಥೆಗಳು ನನ್ನ ಕಾಪಾಡ್ತದವು. ಅನೇಕ ಈಗ ಚಿತ್ರನಟರು ಅದಾರೆ, ಉದಾಹರಣೆ ಪ್ರಕಾಶ್ ರಾಜ್ ಅಂತ ಅದಾರೆ, ಅವರು ಇವತ್ತು ಕೂಡ ಒಂದು 10,000 ರೂಪಾಯಿ ಮೆಡಿಸಿನ್ ಪ್ರತಿ ತಿಂಗಳ ಬೆಳಗ್ಗೆ 1ನೇ ತಾರೀಕು 10 ಗಂಟೆಗೆ ನಮ್ಮ ಮನೆಗೆ ಬಂದು ಮೆಡಿಸಿನ್ ಮುಟ್ತದೆ ಅವರು. ಅಷ್ಟು ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಸಮಾಜ ಐತಿ ಇದು. ಈ ಸಮಾಜದಲ್ಲಿ ನಾನೇನು ಹೆಚ್ಚಿನ ನಾನಾಗಿ ಭಿಕ್ಷೆ ಬೇಡಿಲ್ಲ, ಅದು ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು, ನಮ್ಮ ಒಂದು ಅಪೀಲ್ ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು, ಡಾಕ್ಟರ್ ವಿಜಯಮ್ಮನಂತಂದು ಹಿಡಿದು ಅವರೆಲ್ಲರೂ ಸಂಪರ್ಕ ಮಾಡಿ ಇವ್ರಿಗೆ ತಿಂಗಳಿಷ್ಟು ಮೆಡಿಸಿನ್ ಆಗತೈತಿ, ಮೆಡಿಸಿನ್ ಕಳಿಸ್ರಿ ಸಾಕು, ಆ ರೀತಿ ಮೆಡಿಸಿನ್ ಕಳ್ಸೋರು ಅದಾರ. ತಿಂಗಳಿಗೆ ಒಂದು 25 kg ಅಕ್ಕಿ ಕೊಡೋರು ಅದಾರ. ಹೀಗಾಗಿ ನಮ್ಮ ಮಿಸ್ಸಸ್ಸು ಕಂಪ್ಯೂಟರ್ ವರ್ಕ್ ಮಾಡ್ತಾರೆ, ಅದು ಒಂದಿಷ್ಟು ಬರ್ತೈತಿ. ಹಾಗಾಗಿ ಊಟಕ್ಕೆ ಬರ ಇಲ್ಲ, ಗುಳಿಗೆ ಗಿಳಿಗೆ ತಾಪತ್ರೆ ಇರ್ತೈತಿ. ಆದರೆ ಕನಿಷ್ಠ ಈ ಇಂಜೆಕ್ಷನ್ಗಳು ಮಾತ್ರ ಜೋಡಿಸಲೇಬೇಕು. ಎಲ್ಲದರ ಮಧ್ಯೆನೂ ಪವಾಡವಾಗಿ ನಡೆದೈತಿ. ಆದರೂ ಒಂದೊಂದು ಸಾರಿ ಭಾಳ ಅಧೋಗತಿಗೆ ಹೋಗುತ್ತೆ. ಆಗ ಬೆಳಕರಿತಿಗೆ ಏನೋ ಒಂದು ದಾರಿ ಸಿಗುತ್ತೆ. ಆದರೆ ನನಗೊಂದು ವಿಶ್ವಾಸ ಐತಿ, ಯಾರು ಸಮಾಜಕ್ಕೆ ಬದ್ಧತೆ ಇರ್ತಾರೋ ಅವ್ರನ್ನ ಸಮಾಜ ಕಾಪಾಡೇ ತೀರುತ್ತೆ ಅನ್ನೋಕೆ ಒಂದು ಬೆಸ್ಟ್ ಎಕ್ಸಾಂಪಲ್. ಇಷ್ಟು ದಿನ ಆದರೂ ಎಂದಾದರೂ ಒಂದಿನ ನಮಗೆ ಇಂಜೆಕ್ಷನ್ ಸಿಗಲಿಲ್ಲ, ಇವತ್ತು ಊಟ ಇಲ್ಲ, ನಾಳೆ ಗುಳಿಗೆ ಇಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಬೇಕಾಗಿತ್ತು. ಆದರೆ ಆಗಿಲ್ಲ ಅಂತಂದರೆ ಸಮಾಜದಲ್ಲಿ ಇವತ್ತೂ ಕೂಡ ಯಾವುದೇ ಪ್ರಾಮಾಣಿಕ ಹೋರಾಟಗಾರನ ನೋಡ್ತಕ್ಕಂಥ ಕಣ್ಣುಗಳು ಮನಸ್ಸುಗಳು ಒಂದು ಕಡೆ ಅದವು ಅನ್ನೋದು ಸಾಬೀತು ಮಾಡಿರ್ತಕ್ಕಂಥದ್ದು ಬೆಂಗಳೂರು ನಗರದಲ್ಲಿ. ನಮ್ಮೂರಲ್ಲಿದ್ದ ಬದುಕ್ತಿದ್ನೆಲ್ಲ ಗೊತ್ತಿಲ್ಲ ನನಗೆ, ಯಾಕಂದರೆ ಇಷ್ಟೊಂದು ಹಣಕಾಸು ವಹಿವಾಟು ಹಳ್ಳಿಗಳಲ್ಲಿ ಇರಲ್ಲ. ಆದರೆ ನಗರದಲ್ಲಿ ಅವ್ರು ಕೋಟಿಗಟ್ಟಲೆ ಇರ್ಬೋದು, ಅವ್ರಿಗೆ ಎಷ್ಟು ಸಾವಿರ ಕೋಟಿ ಇರ್ಬೋದು, ಕರೆದು ಕರೆದು ಕೊಡ್ತಾರೆ. ಡಾಕ್ಟರ್ ದೊರೆಸ್ವಾಮಿಯವರಿಂದ ಹಿಡಿದು, ದೊರೆಸ್ವಾಮಿಯವ್ರಿಗೆ ಬರೋದೇ ಆದಾಯ ಕಮ್ಮಿ, ಅವರು ಒಂದು ತಿಂಗಳು ಗುಳಿಗೆ ರೊಕ್ಕ ಕೊಡ್ತಾರೆ ನನಗೆ ಪವಾಡ. ಅವ್ರಿಗೆ ಬರ್ತಕ್ಕಂಥ 15-20 ಸಾವಿರದ ಪೆನ್ಷನ್ನಲ್ಲಿ ಒಂದು ತಿಂಗಳದ 8,000 ರೂಪಾಯಿ ಗುಳಿಗೆಗೆ ವೀರಸಂಗ ಈ ತಿಂಗಳು ನನ್ನ ಗುಳಿಗೆ ಅಂತೇಳಿ ದುಡ್ಡು ಕೊಟ್ಟು ಗುಳಿಗೆ ತರಿಸ್ಕೊಡ್ತಾರೆ. ಅಂದರೆ ಅರ್ಥ ಮಾಡ್ಕೊಳ್ರಿ, ಈ ಥರದ ಸಮಾಜಮುಖಿಯಾಗಿ ನಾವು ನಿರಂತರವಾಗಿ ಚಟುವಟಿಕೆ ಇದ್ದರೆ ನನಗೆ ಎಲ್ಲಿವರೆಗೂ ಕೈಕಾಲು ಇರ್ತತೋ, ಎಲ್ಲಿವರೆಗೂ ನಾನು ಚಲನೆಯಲ್ಲಿ ಇರ್ತೀನೋ, ಜಂಗಮ ಸ್ವರೂಪಿಯಾಗಿರ್ತೀನೋ ಅಲ್ಲಿವರೆಗೂ ನಾನು ಬದುಕ್ತೀನಿ. ಸ್ಥಾವರ ಆದ ದಿನ ಹೊರಟೋಗ್ತೀವಿ ಅಷ್ಟೇ. ಸರ್, ನಂದು ಮುಂಚಿಂದ ಒಂದು ವಿದ್ಯಾರ್ಥಿ ಚಳವಳಿಯಿಂದ ನಾನು SFI ಮೂಲಕ ಚಳವಳಿಗೆ ಬಂದರೂ ಕೂಡ ನಾನು ಮೂಲ ಗ್ರಾಮೀಣ ಪ್ರದೇಶದವನು. ನಮ್ಮ ಮನೆತನದ ಪ್ರಶ್ನೆ ಕೂಡ ಆ ಥರದ ರೈತಾಪಿ ಜೀವನಕ್ಕೆ ನಾನು ಎಳಿತಂತು. ನಂತರ ನಾನು ಕರ್ನಾಟಕ ಪ್ರಾಂತ ರೈತ ಸಂಘ ಮಾಡಿದಾಗ ಭೂಮಿ ಇಲ್ಲದರಿಗೆ ಭೂಮಿಯ ಹೋರಾಟ, chandra Shekhar Baale ಅಂಥವರು ಅವಾಗ ಪ್ರಾಂತ ರೈತ ಸಂಘದ ಹಿರಿಯ ಮುಖಂಡರು, ಅವರು ಗೈಡು ನಮಗೆ ಬಂದು ಭೂಮಿಗಳನ್ನ ತೋರಿಸಿ ಎಷ್ಟು ಅವರು ಹರ್ಷರಾಗಿದ್ದಾರಂದ್ರೆ ಅವ್ರಿಗೇನು ಸಿಕ್ಕಲ್ಲ ಅಲ್ಲಿ, ಬಡವರಿಗೆ ಭೂಮಿ ಸಿಗುತ್ತಂದ್ರೆ ಇಲ್ಲಿ ನನಗೆ ದೊಡ್ಡ ವಜ್ರ ವೈಡೂರ್ಯಕ್ಕಿಂತ ಹೆಚ್ಚು ಇಲ್ಲಿ ನನಗೆ ಕಂಡು ಖುಷಿಯಾಯಿತು. ಇದು ಬಡವರಿಗೆ ಸಲ್ಲಬೇಕು ಅಂತಕ್ಕಂಥದ್ದಿಟ್ಟು ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಇವತ್ತು ಸುಮಾರು 350 ಜನರಿಗೆ ಅಲ್ಲಿ ಭೂಮಿ ಸಿಕ್ಕ ಪಟ್ಟ ಸಿಕ್ಕಿದೆ. ಆ ರೀತಿಯ ಒಂದು ರೈತರ ಬಗ್ಗೆ ನಿರಂತರ ಕಾಳಜಿ ಇರೋದ್ರಿಂದ ನಾನು, ನೀವು ನಂಬಕ್ಕೆ ಸಾಧ್ಯ ಇಲ್ಲ, ಡಯಾಲಿಸಸ್ಸಲ್ಲಿದ್ದಾಗ ಒಂದು ಸಾರಿ ಡಯಾಲಿಸಸ್ ಮಾಡಿಸೋದು, ನಂತರ ಟಿವಿಗಳಿಗೆ ಇಂಟರ್ವ್ಯೂ ಹೋಗೋದು. ಯಾವುದೇ ಟಿವಿಗೆ ಇಂಟರ್ವ್ಯೂ ಹೋದ್ರೆ ನಾನು ಫಸ್ಟ್ ಅಪೀಲ್ ಮಾಡಿಬಿಡ್ತಿದ್ದೆ ಅವರಿಗೆ ಓಪನ್ ಆಗಿ. ಇವತ್ತಿಗೂ ಕೂಡ ಗೊತ್ತಿರಲಿ ನಿಮಗೆ, ಯಾವುದೇ ಟಿವಿಯವ್ರು ಕರೆದ್ರೆ ನನಗೆ 1,000 ರೂಪಾಯಿ ಸಂಭಾವನೆ ಕೊಡ್ತಾರೆ. ಅಂದರೆ ನನ್ನ ಪ್ರಶ್ನೆ ಏನಂದರೆ, ನಾನು ವಿನಯದಿಂದ ಅವರಿಗೆ ಅಪೀಲ್ ಮಾಡಿದ್ದೀನಿ. ಇದು ನನ್ನ ಫೀಸ್ ಅಂತ ಅಲ್ಲ, ನನ್ನ ಆರೋಗ್ಯ ಸರಿಯಿಲ್ಲ, ನೀವು ನನಗೆ ಕನಿಷ್ಠ ನನಗೇನಾದರೂ ಆರೋಗ್ಯಕ್ಕೆ ಸಹಾಯ ಮಾಡಿರಿ ಅಂತಕ್ಕಂಥ ಮಾತನ್ನು ಇಟ್ಟಿದ್ದೀನಿ. ಹಾಗಾಗಿ ನಾನು ಡಯಾಲಿಸ್ನಾಗಿದ್ದಾಗ ನಿಮ್ಮ ಗಮನಕ್ಕಿರಲಿ, 28 ಸಾರಿ ಟಿವಿಗಳಿಗೆ ಹೋಗ್ತೀನಿ, 28,000 ರೂಪಾಯಿ ಕಲೆಕ್ಷನ್ ಆಗುತ್ತೆ.
ಅದರ ಅಕೌಂಟಬಿಲಿಟಿನ ಹೇಳ್ತಿದ್ದೀನಿ ನಾನು ಜನರಿಗೆ. ಯಾಕಂದರೆ ನೋಡಿರಿ, ನಾನು ಹಂಗೆ ಕೊಟ್ಟರಂತೇಳಿ ಟಿವಿಯರ್ ಪರ ಮಾತಾಡೋದು ಅಥವಾ ಆ್ಯಂಕರ್ ಪರ ಮಾತಾಡೋದು ನನ್ನ ಉದ್ದೇಶ ಅಲ್ಲ. ಭಾಳ ಸ್ಪಷ್ಟವಾಗಿ ನಿರ್ದಿಷ್ಟವಾಗಿ ರೈತರ ಪರ, ಸಮಾಜದ ಪರ ವಿಚಾರಗಳನ್ನ ಹಂಚ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೆ. ಹೀಗಾಗಿ ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಸೇರಿದ ಮೇಲಂತೂ ಇದೊಂದು ವಿಶಾಲವಾದ ಸಂಘಟನೆ, ಮಧ್ಯಮ ವರ್ಗ ಮತ್ತು ಕೆಳವರ್ಗವನ್ನು ಎಲ್ಲವನ್ನೂ ಸಮ್ಮಿಶ್ರವಾಗಿಟ್ಟಿರ್ತಕ್ಕಂಥ ಸಂಘಟನೆ. ಇದಕ್ಕೆ ಒಂದು ಭಾಳ ಸಂಕಷ್ಟದ, ಇದು ಹೆಂಗಂದ್ರೆ ಇದು ಒಂದು ದೊಡ್ಡ ಫೋರ್ಸ್ ಇದು. ಆ ಫೋರ್ಸನ್ನು ಇನ್ನೂ ಕನ್ಸಲ್ಟೇಷನ್ ಮಾಡಿ ವ್ಯವಸ್ಥಿತ ರೀತಿಯಿಂದ, ವೈಜ್ಞಾನಿಕ ರೀತಿಯಿಂದ ಗ್ರಾಮೀಣ ಪ್ರದೇಶದಲ್ಲಿ ಎಚ್ಚರಗೊಳಿಸ್ತಕ್ಕಂಥ ರೀತಿಯಲ್ಲಿ ಆಗ್ತಾಯಿಲ್ಲ ಅನ್ನೋದು ನನ್ನ ನೋವಿದೆ. ಕಾರಣ ಏನಂತಂದರೆ, ಕಳೆದ 5 ವರ್ಷದ ಇಂದ ಅಸ್ತವ್ಯಸ್ತೆ ಸ್ಟಾರ್ಟ್ ಆಗಿದೆ. ಸಂಘಟನೆ ಮಾತ್ರ ಅಲ್ಲ, ಇಡೀ ಸಮಾಜ ಸ್ವಾರ್ಥಕ್ಕಾಗಿ ಬದುಕ್ತಕ್ಕಂಥದ್ದು ಜನ ಹೆಚ್ಚು ಜನ ಆಗಿದ್ದಾರೆ. ಅವ್ರ ಮನೆಯಲ್ಲಿ ಯಾರು ಸುಖವಾಗಿಲ್ಲ, ಎಲ್ಲರ ಮನೆ ಮನೆ ಜಗಳ ಸ್ಟಾರ್ಟ್ ಆಗಿದ್ದಾವು. ಆಸ್ತಿ, ದುಡ್ಡು, ಹಣ, ಇದರಿಂದ ಇಡೀ ಸಮಾಜ ಓಡ್ತಕ್ಕಂಥ ಒಂದು ಲಕ್ಷಣ ಒಂದು 25% ಜನ ಏನದಾರ ಇವರು ಇಡೀ ಸಮಾಜದ ಅಸ್ತವ್ಯಸ್ಥೆಯನ್ನು ಇವತ್ತು ಹಾಳು ಮಾಡಿದ್ದಾರೆ. ಅದರ ಭಾಗವಾಗಿ ರೈತ ಸಂಘ ಅಂದರೆ ಹಸಿರು ಟವಲ್ ಹಾಕ್ಯಂಡ್ರೆ ಏನಾದರೂ ಕೆಲಸ ಆಗ್ತವೋ ಅಂತ ಕೇಳಿ ಗೊತ್ತಾದ ಮೇಲೆ ಕೆಲವು ಜನ ಹುಡುಗರು ನಮ್ಮ ಭಾಷಣ ಕಲ್ತ್ಕೊಂಡು ಅಥವಾ ಯೂಟ್ಯೂಬಲ್ಲಿ ಭಾಷಣ ನೋಡ್ಕೊಂಡು ಅವ್ರ ಹಳ್ಳಿಗಳಲ್ಲಿ ಇದನ್ನೇ ಎಮೋಷ್ನಲಾಗಿ ಭಾಷಣ ಮಾಡ್ಕೊಂತ ತಿರುಗಿ ದಿನ ಒಂದು ಸಂಘ ರಿಜಿಸ್ಟ್ರ್ ಮಾಡಿ ಅವರೇ ರಾಜ್ಯಾಧ್ಯಕ್ಷರಾಗಿ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಕೊಂಡ್ಕೊಂಡು ಆ ಕಾರಿಗೆ ಒಂದು ಮೇಲೆ ಗೂಟ ಇಟ್ಕೊಂಡು ರಾಜ್ಯಾಧ್ಯಕ್ಷ ಅಂತ ಬರ್ಕೊಂಡು ಒಬ್ಬನ ಜೊತೆಗೆ ಇಟ್ಕೊಂಡು ಒಂದು ಉದಾಹರಣೆ ನಮ್ಮ ಕೊಪ್ಪಳ ಜಿಲ್ಲೆದ ಒಂದು ಉದಾಹರಣೆ ಹೇಳ್ತೀನಿ. ಅಲ್ಲಿ ಸುಮಾರು ಒಂದು 28 ಇವು ಬರ್ತವೆ, ಅದು ಈ ಡಾಬಾಗಳು. ಆ ಡಾಬಾಗಳು ಊರು ಹೊರಗಿರ್ತವೆ ಸಹಜವಾಗಿ. ಅದನ್ನ ಬೇರೆ ನಡೆಸ್ತಕ್ಕಂಥ ಮ್ಯಾನೇಜ್ಮೆಂಟ್ ಏನೇನು ಇರುತ್ತೆ ಅಲ್ಲಿ ಹೋಗಿ ಅವ್ರಿಗೆ ಕಾರ್ಡ್ ಕೊಟ್ಟು ಎದುರಿಸಿ, ನೀವು ಇಲ್ಲೆಲ್ಲ ಹೊಲಸು ಮಾಡಿದಿರಿ, ನಾವು ಅವ್ರಿಗೆ ಕಂಪ್ಲೇಂಟ್ ಇವ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ ಅಂತೇಳಿ ಅವ್ರನ್ನ ಬೈದು ಅಲ್ಲಿ ಕುಡಿದು ತಿಂದು ಉಚಿತವಾಗಿ ತಿಂಗಳಿಗೆ 1,000 2,000 ರೂಪಾಯಿ ಕಲೆಕ್ಷನ್ ಮಾಡಿ ಆ ದುಡ್ಡಿನಿಂದ ಇವತ್ತು ಬದುಕ್ತಕ್ಕಂಥ ದಾರಿ ಬಿಟ್ಟಿರ್ತಕ್ಕಂಥ ಹಸಿರು ಟವಲ್ಗಳು ಇವತ್ತು 43 ಸಂಘಟನೆಗಳು ಈ ರೀತಿ ಕರ್ನಾಟಕದಲ್ಲಿ ಹಸಿರು ಶಾಲೆಗೆ ಭಂಗ ಬರತಕ್ಕಂಥ ಆ ಚಳುವಳಿಯ ಭಾಷಣಗಳನ್ನೆಲ್ಲ ಸ್ಪಷ್ಟ ಮಾಡ್ತಾರೆ. ಯಾಕಂದ್ರೆ ನಂಜುಂಡಸ್ವಾಮಿಯವ್ರ ಭಾಷಣ ನೋಡ್ತಾರೆ, ಅವ್ರದ್ದು ಎಲ್ಲ ತಿಳ್ಕೊತಾರೆ, ತಿಳ್ಕೊಂಡು ಅದನ್ನು ಮನಮುಟ್ಟಂಗೆ ಮಾತಾಡ್ಬಿಡ್ತಾರೆ. ಆದರೆ ವಾಸ್ತವ ನಡೆನುಡಿಯಲ್ಲಿ ಒಂದಾಗದಿದ್ದರೆ ಹೆಂಗನ್ನಂಗೆ ಅವರ ನಡೆನೇ ಬೇರೆ, ನುಡಿನೇ ಬೇರೆ. ಈ ಥರದ ಅವ್ಯವಸ್ಥೆ ಕಾಲದಲ್ಲಿ ನಾವಿದ್ದೀವಿ. ಅದರ ಮಧ್ಯೆ ನಾವು ಹಸಿರು ಟವಲ್ ಬಿಟ್ಬಿಡ್ಬೇಕು ಅನ್ನೋ ತೀರ್ಮಾನ ಬಂದ್ಬಿಡ್ತು ಒಂದು ಸಾರಿ ಕಳೆದ 4 ವರ್ಷದ ಹಿಂದೆ. ಆಗ ನಾವು ಕೂತ್ಕೊಂಡು ಸಂಘಟನಾತ್ಮಕವಾಗಿ ಮಾತಾಡಿ, ಇಲ್ಲ ಒಂದು ಇದನ್ನು ಬಿಡಬಾರ್ದು, ಈ ಚಳುವಳಿ ದೊಡ್ಡ ಪರಂಪರೆ ಇದೆ, ಜನರಿಗಿದು ಅವಾಗಿಂತೂ ಹೆಚ್ಚಿನ ಸಂಘಟನೆ ಅಗತ್ಯ ಇದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಹಿರೇಮಠರು, ದೇವನೂರು ಮಹಾದೇವ ಅಂತ ಎಲ್ಲ ಬುದ್ಧಿವಂತ ಬುದ್ಧಿಜೀವಿಗಳನ್ನ ಸೇರಿಸಿ ಚರ್ಚೆ ಮಾಡಿ ಮೈಸೂರಿನ ಒಂದು ದೊಡ್ಡ ಹಾಲಲ್ಲಿ ಅವತ್ತು ಚರ್ಚೆ ಮಾಡಿದ್ವಿ. ನಾವು ರೈತ ಸಂಘದ ಒಂದು ಸಿದ್ಧಾಂತ ಬರ್ಕೊಂಡಿವಿ. ಯಾವುದೇ ರೈತ ಸಂಘದ ಪದಾಧಿಕಾರಿಗಳು ಪ್ರತಿ ವರ್ಷ ತನ್ನ ಆಸ್ತಿಯನ್ನು ಘೋಷಣೆ ಮಾಡಬೇಕು, ನಂಬರ್ 1.
ನಂಬರ್ 2, ಒಂದು ಟ್ರಸ್ಟ್ ಮಾಡಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದು ಸಿಂಬಲ್ ಬುಕ್ ಮಾಡಿ ರಿಸರ್ವ್ ಮಾಡಿದ್ದೀವಿ. ಟ್ರಸ್ಟ್ನಲ್ಲಿ ರಿಜಿಸ್ಟರ್ ಆಗಿದೆ. ಯಾಕಂದರೆ ಹಸು ಟವಲ್ ಎಲ್ಲರೂ ಆಗ್ತಾರೆ ಅಂತ ತಮ್ಗೆ ಗೊತ್ತು. ಎಲ್ಲ ರಾಜಕಾರಣಿಗಳು ಆಗ್ತಾರೆ, ಎಲ್ಲ ಪುಡಾರಿಗಳು ಆಗ್ತಾರೆ, ಎಲ್ಲರೂ ಆಗ್ತಕ್ಕಂಥ ಸಂದರ್ಭದಲ್ಲಿ ಯಾವುದನ್ನು ನಂಬಬೇಕೋ ಯಾವುದನ್ನು ಬಿಡಬೇಕೋ ಜನಸಮೂಹ ಕನ್ಫ್ಯೂಸ್ ಆಗ್ತಕ್ಕಂಥ ಸ್ಥಿತಿಯಲ್ಲಿರೋದ್ರಿಂದ ಇದನ್ನು ಒಂದು ರಿಜಿಸ್ಟ್ರ್ ಮಾಡಿ ಇದನ್ನು ಯಾವುದೇ ಶಾಸಕ ಅಥವಾ MLA ಯಾರೇ ಇರಲಿ, ನಮ್ಮ ಸಂಘ ಸದಸ್ಯರಲ್ಲದವರು ಮುಖ್ಯಮಂತ್ರಿನೇ ಆಗಲಿ, ಅವ್ರ ಮೇಲೆ ನಾವು ಕೇಸ್ ದಾಖಲೆ ಮಾಡ್ತಕ್ಕಂಥ ಒಂದು ಯೋಜನೆಯನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ಇದ್ರ ಮಧ್ಯೆಯೂ ನಾವು ಇನ್ನೂ ಮುಂದೆ ಸಾಗ್ತಕ್ಕಂಥದ್ದು ನಮ್ಮ ಚಳವಳಿಗೆ ನಮ್ಮದೇ ಆದ ಸವಾಲುಗಳದಾವು, ಭಾರಿ ಸವಾಲುಗಳದಾವು. ಈ ಸವಾಲುಗಳ ಮಧ್ಯೆ ಈ ಅಸ್ತವ್ಯಸ್ತ ಸಂದರ್ಭದಲ್ಲಿ ಡಬಲ್ ಆಗ್ತದೋ ಸಮಸ್ಯೆಗಳು ಮಾತ್ರ 10 ಪಟ್ಟದ್ದು 100 ಪಟ್ಟಾಗಿದೆ ಇವತ್ತು ಗ್ರಾಮೀಣ ಪ್ರದೇಶದ ಪರಿಸ್ಥಿತಿ. ಆದರೆ ಅದರ ವಾಸ್ತವ ಏನಂತಂದರೆ ಎಲ್ಲವೂ ಕೂಡ ಯೂಟ್ಯೂಬು, ಈ ವಾಟ್ಸಪ್ ಬಂದಿರೋ ಕಾಲಘಟ್ಟದಲ್ಲಿ ಈ ಎಷ್ಟು ಸುಲಭವಾಗಿ ಜನ ಲಕ್ಷಾಂತರ ಕೋಟ್ಯಾಂತರ ಸೇರಿಸ್ಬೋದಾಗಿತ್ತು. ಆದರೆ ಇವತ್ತು ಯಾಕೆ ಅದು ಆತಂಕ ಆಗುತ್ತೆ ಅಂತಂದರೆ ಎಲ್ಲರೂ ಕೂಡ ಬುದ್ಧಿವಂತರಾಗ್ತಕ್ಕಂಥದ್ದಿದೆ, ಆದರೆ ಬುದ್ಧಿ ಸಮಾಜಕ್ಕಾಗಿ ಹೋಗ್ತಕ್ಕಂಥದ್ದು ಕಮ್ಮಿ ಆಗಿದೆ. ಈ ಕಾರಣಕ್ಕಾಗಿಯೇ ಚಳುವಳಿಗಳು ಇನ್ನೂ ರಚನಾತ್ಮಕ ಕೆಲಸ ಮಾಡ್ತಕ್ಕಂಥ ಅಗತ್ಯ ಇದೆ. ಭಾಳ ಸಂಕಷ್ಟದಲ್ಲಿ ನಾವು ಸವಾಲುಗಳನ್ನ ಅನುಭವಿಸ್ತಾ ಇದ್ದೀವಿ. ಯಾಕಂದರೆ ನಿಮ್ಗೆ ಗೊತ್ತಿರಲಿ, ಎಲ್ಲ ರಾಜಕೀಯ ಪಕ್ಷಗಳು ಅವರಿಗೆ ಉಚಿತವಾಗಿ ಟ್ರಾವೆಲ್ಸು, ಇಲ್ಲಿ ಬಂದಮೇಲೆ ತಿನ್ನಲಿಕ್ಕೆ ಕುಡಲಿಕ್ಕೆ ಒಂದು 500 ರೂಪಾಯಿ 1000 ರೂಪಾಯಿ ಪೇಮೆಂಟ್ ಮಾಡ್ತಕ್ಕಂಥ ಸಂಘಟನೆಗಳು ಕೂಡ ನೋಡ್ತಾ ಇದ್ದೀವಿ ನಾವು. ಇಂಥ ಮಧ್ಯೆ ರೈತರು ತಮ್ಮ ಸಂಕಟಕ್ಕಾಗಿ ತಾವು ಹೋರಾಟಕ್ಕೆ ಬರ್ತಕ್ಕಂಥದ್ದನ್ನು ಇವತ್ತು ಕೂಡ 1000, 10,000, 15,000 ಉಳಿಸ್ಕೊಂಡಿವಿ ಅಂತಂದರೆ ಪ್ರಪಂಚದ ಯಾವುದಾದ್ರೂ ನೊಬೆಲ್ ಪ್ರಶಸ್ತಿಗಿಂತ ಹೆಚ್ಚಿನ ಯಾವ್ದಾರು ಇದ್ದರೆ ಅದು ರೈತ ಸಂಘಟನೆ ಮಾಡೋರಿಗೆ ಕೊಡಬೇಕು ನನ್ನ ಅಭಿಪ್ರಾಯದಲ್ಲಿ. ಯಾಕಂತಂದ್ರೆ ಹುಡುಗಾಟ ಅಲ್ಲ, ಗ್ರಾಮೀಣ ಪ್ರದೇಶದಲ್ಲೂ ಕಲುಷಿತ ಆಗಿದೆ, ನಗರದಲ್ಲಂತೂ ದೊಡ್ಡ ಕಲುಷಿತ. ಇದ್ರ ಮಧ್ಯೆ ಸಂಘಟನೆ ಪಾವಿತ್ರ್ಯ ಉಳಿಸೋದು, ಸಂಘಟನೆಗೆ ಬದ್ಧತೆ ಮಾಡೋದು ಐತಲ್ಲ, ದೊಡ್ಡ ಸವಾಲಿದೆ. ಯಾಕಂದರೆ ಒಂದು ಒಳ್ಳೆ ಪ್ಯಾಂಟ್ ಹಾಕ್ಯಂಬಂದ್ರೆ ಒಳ್ಳೆ ಪ್ಯಾಂಟ್ ಹಾಕ್ಯಂಬಂದ್ರೆ ಹೊಡೆದ ನೋಡಪ್ಪ ಈ ಮನುಷ್ಯ ಅಂತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ.
ವೀರಸಂಗಯ್ಯನವರ ತ್ಯಾಗ ಹಾಗೂ ಬಲಿದಾನದಿಂದ ಕೂಡಿದ ರೋಚಕ ಹೋರಾಟದ ಬದುಕು ಹೋರಾಟಗಾರರಿಗೆ ಒಂದು ಮಾದರಿಯಾಗಿದೆ ಎಂದೇ ಹೇಳಬಹುದಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂದಿನ ರಾಜ್ಯ ಸರ್ಕಾರದ ಪೊಲೀಸರ ದೌರ್ಜನ್ಯಕ್ಕೆ ಪರಿಹಾರವಾಗಿ ಗೌರವಯುತ ಬದುಕಿಗೆ ಮಾರ್ಗ ಒದಗಿಸಬೇಕೆಂದು Gramaswarajya Media ಈ ಮೂಲಕ ಒತ್ತಾಯಿಸಲಿದೆ.